ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಸುದರ್ಶನ್ ಫ್ಯಾಮಿಲಿ ಸ್ಟೋರ್. ಸೊ ಇದ್ರ ಎಕ್ಸಾಕ್ಟ್ ಆಪೋಸಿಟಲ್ಲಿ ನಾನು ನಿಮಗೆ ತೋರ್ಸಾಗಿರುವಂಥದ್ದೇ ಬಂದ್ಬಿಟ್ಟು ಕಾಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ ಸೂಪರ್ ಆಗಿರುವಂತಹ ಸೀರೆ ಅಂಗಡಿ ರೀ. ಎಷ್ಟೋ ಜನ ಗೊತ್ತು, ವಾವ್ ಮೇಡಮ್ ಈ ಅಂಗಡಿಯಲ್ಲಿ ವಿಡಿಯೋ ಮಾಡಿ ಆ ಥರ ಎಲ್ಲ ನನ್ನ ಕೇಳ್ತಾ ಇರ್ತೀರ. ಸೊ ಆ ಥರ ಎಷ್ಟೋ ಜನ ನನ್ನ ಕೇಳಿ ಒಂದು ಸೂಪರ್ ಆಗಿರುವಂಥ ಸೀರೆ ಅಂಗಡಿನ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನಿಮಗೆ 180 ರೂಪಾಯಿಂದ ಬಾರ್ಡರ್ ಸೀರೆಗಳೆಲ್ಲ ಶುರುವಾಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಈ ಬಿಲ್ಡಿಂಗಲ್ಲಿ ಥರ್ಡ್ ಫ್ಲೋರಲ್ಲಿ ನಿಮಗೆ ಸ್ಟೋರ್ ಲೊಕೇಟ್ ಆಗಿರುತ್ತೆ. ಪ್ರೈಸ್ ಮಾತ್ರ ಅಂತಿಂಥ ಪ್ರೈಸ್ ಅಲ್ಲ, ಸಖತ್ ಕಡಿಮೆ ಪ್ರೈಸು. ಯಾಕಪ್ಪ ಅಂದರೆ ಇದು ಇವರ ಓನ್ ಅಂಗಡಿ ಆಗಿರೋದ್ರಿಂದ ನಿಮಗೆ ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಇಲ್ಲದೆ ಡೈರೆಕ್ಟ್ ಪ್ರೈಸಲ್ಲೇ ಕೊಟ್ಬಿಡ್ತಾರಂತೆ. ಕ್ವಾಲಿಟಿ ಆಗಲಿ, ಡಿಸೈನ್ಸ್ ಆಗಲಿ, ವೆರೈಟೀಸ್ ಆಗಲಿ ಎಲ್ಲ ಸೂಪರ್ ಆಗಿದೆ. ಸೊ ಅಕ್ಕಪಕ್ಕದಲ್ಲಿ ದಯವಿಟ್ಟು ಎಲ್ಲೂ ಕೇಳಿ ಮಿಸ್ಗೈಡ್ ಆಗಿ ಹೋಗಬೇಡ್ರಿ. ಎಸ್, ನಮ್ಮ ಮಹಾಲಕ್ಷ್ಮಿ ಸಿಲ್ಕ್ಸಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಪೀಸ್ ಸೀರೆಗಳು ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಯಾರು ಬೇಕಾದರೂ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಅಲ್ಲಲ್ಲಿ ಬೋರ್ಡ್ ಹಾಕಿರ್ತಾರೆ, ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ. ಇನ್ನೂ ಕನ್ಫ್ಯೂಷನ್ ಆದರೆ ನೀವೇ ಅವ್ರಿಗೆ ಡೈರೆಕ್ಟಾಗಿ ಕಾಲ್ ಮಾಡಿ ಬರೋದು ಇನ್ನೂ ಒಂದು ಬೆಸ್ಟ್ ಅಂತ ಹೇಳ್ತೀನಿ. ಸೊ ಅಂಗಡಿ ನೋಡ್ತಾ ಇದ್ರೆ ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ತುಂಬ ವೆರೈಟೀಸ್ ಬಂದಿದೆ, ಅಷ್ಟೊಂದು ಕಲೆಕ್ಷನ್ಸ್, ಅಷ್ಟೊಂದು ವೆರೈಟೀಸ್, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಸೊ ಎಲ್ಲ ಕಲೆಕ್ಷನ್ಸು ಎತ್ತಾಕಿ ವಿಡಿಯೋ ಮಾಡಿ ಲೈಕ್ ಫೈನಲಿ ಬಂದ್ಬಿಟ್ಟು ಎಸ್ ನಾನು ಇನ್ನೂ ಅಂಗಡಿನ ತೋರಿಸ್ಬೇಕು ಸರ್, ಇದನ್ನು ನಾನು ಹೀಗೆ ಕವರ್ ಮಾಡ್ತೀನಿ ಅಂತ ಹೇಳಿ ನಾನು ಮಾಡಿದ ವಿಡಿಯೋ ಇದು. ತುಂಬ ಕಲೆಕ್ಷನ್ಸು ಫ್ರೆಂಡ್ಸ್, ಅಷ್ಟೊಂದು ವೆರೈಟೀಸು. ಈ ಸತಿ ದಸರಾ ದೀಪಾವಳಿ ಹಬ್ಬಕ್ಕೆ ಅಂದ್ಬಿಟ್ಟು ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ನಿಮಗೇನಾದರೂ ಬೇಕು ಅಂದರೆ ಡೆಫಿನೆಟಾಗಿ ಸ್ಟೋರ್ ವಿಸಿಟ್ ಮಾಡಿ. ನಿಮ್ಮನೆ ಮದುವೆ, ಮುಂಜಿ, ಗೃಹ ಪ್ರವೇಶ, ಓನ್ ಯೂಸ್ಗೆ, ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಸೀರೆಗಳು ಬೇಕು, ಒಂದೇ ಒಂದು ಸೀರೆ ತೊಗೋಬೇಕು ಅಂದರೂ ಕೂಡ ನೀವು ಡೆಫಿನೆಟಾಗಿ ಇಲ್ಲಿ ಹೋಗಿ ವಿಸಿಟ್ ಮಾಡ್ಬೋದು. ಪ್ರೈಸ್ ಅಂತೂ ಸಖತ್ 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 ರೀಸನಬಲ್ ಇರುತ್ತೆ. ಬೇಕು ಅಂದರೆ ಒಂದ್ಸತಿ ಬನ್ನಿ, ವಿಸಿಟ್ ಮಾಡಿ, ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನನಗಂತೂ ಎಲ್ಲ ಕಲೆಕ್ಷನ್ಸು ಇಷ್ಟ ಆಯಿತು. ಈ ವಿಡಿಯೋದಲ್ಲಿ ತೋರಿಸುವಂಥ ಪ್ರತಿಯೊಂದು ಪ್ರೈಸು, ಸಾರಿ ಸೀರೆಗಳಿಗೂ ಪ್ರೈಸ್ ಕೂಡ ನಾನು ನಿಮಗೆ ಮೆನ್ಷನ್ ಮಾಡಿರ್ತೀನಿ.
ಹಲೋ ಸರ್, ನಮಸ್ಕಾರ.
ಮೇಡಮ್ ನಮಸ್ತೆ ಮೇಡಮ್.
ಹೇಳಿ ಸರ್.
ಮೇಡಮ್ ಎಲ್ಲರಿಗೂ ದಸರಾ ಹಬ್ಬದ ಅಡ್ವಾನ್ಸ್ ವಿಶಸ್ ಹೇಳ್ತಾ ಇದ್ದೀರಿ, ಮತ್ತು ದೀಪಾವಳಿಗೂ ಕೂಡ ಅಡ್ವಾನ್ಸ್ ವಿಶಸ್ ಹೇಳ್ತಾ ಇದ್ದೀರಿ.
ಹಾಂ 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 ಹಾಂ
ಮತ್ತು ಹೊಸ ಹೊಸ ವೆರೈಟಿ ಬಂದಿದೆ. ನಮ್ಮ ಅಂಗಡಿ ಹೆಸರು ಬಂದು ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅಂತ ಚಿಕ್ಕಪೇಟೆಯಲ್ಲಿ ಬರುತ್ತೆ, ಸುದರ್ಶನ್ ಆಪೋಸಿಟ್ ಬರುತ್ತೆ.
ಹ್ಞೂ
ಒರಿಜಿನಲ್ ಅಂತ ಒಂದಿರುತ್ತೆ, ಒಂದು ಹೆಡ್ ಆಫೀಸ್ ಅಂತ ಒಂದಿರುತ್ತೆ. ಹೆಡ್ ಆಫೀಸ್ ಆಪೋಸಿಟ್ ಬರುತ್ತೆ. ಹೆಡ್ ಆಫೀಸ್ ಆಪೋಸಿಟಲ್ಲಿ ಮೇಲ್ಗಡೆ ಕೂಡ ಬೋರ್ಡ್ ಹಾಕಿರ್ತೀವಿ ನಾವು, Mahalakshmi silk and sarees YouTube channel ಅಂತಲೇ ಹಾಕಿರ್ತೀವಿ.
ಓಕೆ.
ಸುದರ್ಶನ್ ಅಲ್ಲಿಂದ ಥರ್ಡ್ ಫ್ಲೋರ್ ಬರಬೇಕು.
ಹಾಂ ಹ್ಞೂ
ಕೆಲವರೆಲ್ಲ ಕನ್ಫ್ಯೂಷನ್ ಮಾಡ್ತಾರೆ. ನೀವು ಏನಾರು ಅಕಸ್ಮಾತ್ ಕನ್ಫ್ಯೂಷನ್ ಆದರೆ ಡಿಸ್ಪ್ಲೇಲಿ ನಂಬರ್ ಕೊಟ್ಟಿರ್ತೀರಿ.
ಹ್ಞೂ
ಕೆಲವರೆಲ್ಲ ಅಡ್ರೆಸ್ ಹಾಕಿರಲ್ಲ ಅಂತ ಕೆಲವರೆಲ್ಲ ಕನ್ಫ್ಯೂಷನ್ ಆಯ್ತಾರೆ. ಅದಕ್ಕೋಸ್ಕರ ಏನಿದೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಏನಿದೆ ನಿಮಗೆ ರೆಸ್ಪಾನ್ಸ್ ಮಾಡ್ತೀವಿ ಮೇಡಮ್.
ಹ್ಞೂ ಸೂಪರ್. ಸೊ ಇವತ್ತಿನ ಕಲೆಕ್ಷನ್ಸ್ ಏನು ಬಂದಿದೆ ಸರ್?
ಹಾಂ ಮೇಡಮ್ ಎಲ್ಲ ಹೊಸ ಹೊಸ ವೆರೈಟಿ ಬಂದಿದೆ ಈಗ. ಯಾಕಂದರೆ ಈಗ ದಸರಾ ಹಬ್ಬ ಇರೋದ್ರಿಂದ ಕೆಲವರೆಲ್ಲ ತುಂಬ ಗಿಫ್ಟಿಂಗ್ ಕೊಡ್ತಾರಲ್ಲ, ಗಿಫ್ಟಿಂಗ್ ಕೊಡೋದ್ರಿಂದ ನಾವು ಕಡಿಮೆ ಬಜೆಟಲ್ಲಿ ಒಳ್ಳೊಳ್ಳೆ ಸ್ಯಾರೀಸ್ ಕೊಡಬೇಕು ಅಂತ ಇದ್ದೀರಿ ಮೇಡಮ್.
ಹಾಂ ಹ್ಞೂ
ದಸರಾ ಸ್ಪೆಷಲ್ ಅಂತಲೇ ಕೊಡ್ತಾ ಇದ್ದೀರಿ, ಒಳ್ಳೆ ಆಫರ್ ಪ್ರೈಸಲ್ಲಿ ಕೂಡ ಕೊಡ್ತಾ ಇದ್ದೀವಿ ಮೇಡಮ್.
ಹ್ಞೂ ಓಕೆ. ಸರ್ ತೋರಿಸಿ ಸರ್.
ನೋಡಿ ಮೇಡಮ್, ಸ್ಟಾರ್ಟಿಂಗ್ ಏನು ವೆರೈಟಿ ತೋರಿಸ್ತಾ ಇದ್ದಾರೆ, ರೆಗ್ಯುಲರ್ 3 ಇಯರ್ಸಿಂದನೂ ನಾವು 180ಯಿಂದನೇ ಕೊಡ್ತಾ ಇದ್ದೀರಿ.
ಹಾಂ ಹಾಂ ಹಾಂ
ಇದು 180ಯಿಂದ ಹಿಡಿದು 200 ಬರುತ್ತೆ.
ಬನ್ನಿ. ಎಸ್ ಸರ್.
ಎಲ್ಲ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದೀವಿ ಮೇಡಮ್.
ಹಾಂ ಹಾಂ
ಇದು ಬಂದು ಸ್ಟಾರ್ಟಿಂಗ್ 3 ಇಯರ್ಸಿಂದನೂ ಕೂಡ ನಾವು 180ಯಿಂದ ಕೊಡ್ತಾ ಇದೀವಿ.
ಹಾಂ
ಈ ಸಲ 10 ರುಪೀಸ್ ವೇರಿಯೇಷನ್ ಆಗಿದೆ.
ಓಕೆ.
180ಯಿಂದ 200ಗೆ ಈ ಥರ ದೇವ್ರ ಸ್ಯಾರಿ ಅಂತ ಕೊಡ್ತೀವಿ.
ಹ್ಞೂ
5.5 ಮೀಟ್ರ್ ಬರುತ್ತೆ ಇದು ಸ್ಯಾರಿ, ವಿತೌಟ್ ಬ್ಲೌಸ್ ಇರುತ್ತೆ ನಿಮಗೆ.
ಓಕೆ.
ದೇವ್ರಿಗೆ ಕೊಡ್ಬೋದು ಅಥವಾ ಯಾರಿಗಾನ ಗಿಫ್ಟಿಂಗ್ ಕೊಡ್ತೀನಿ ಅಂದರೆ 200.
180 ರುಪೀಸಿಂದ 200. ಓಕೆ ಓಕೆ.
ಆಮೇಲೆ ಇದರಲ್ಲಿ ಒಳ್ಳೊಳ್ಳೆ ಸ್ಯಾರಿ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ಮೇಡಮ್.
ಹಾಂ.
180, 200 ಬರುತ್ತೆ, ವಿತೌಟ್ ಬ್ಲೌಸ್ ಇರುತ್ತೆ.
ಹ್ಞೂ
ಸ್ಯಾರಿ ಕೂಡ ಚೆನ್ನಾಗಿದೆ. ದೇವ್ರಿಗೇನ ಈಗ ಹಬ್ಬ ಇದೆಯಲ್ಲ, ನವರಾತ್ರಿ ಹಬ್ಬ ಇರೋದ್ರಿಂದ ಎಲ್ಲ ಕೆಲವು ದೇವಸ್ಥಾನಕ್ಕೆ ಏನಾರ ಬೇಕು ಅಂತಾರೆ, ಓನ್ ಯೂಸ್ ಕೂಡ ತಗೋಬೋದು.
ಹ್ಞೂ ಹ್ಞೂ
ಇದು 180ರಿಂದ ಹಿಡಿದು 200 ರೂಪಾಯಿ ಬರುತ್ತೆ. ಒಳ್ಳೊಳ್ಳೆ ಕಲರ್ ಸಿಗುತ್ತೆ ಇದರಲ್ಲಿ, ಡಿಸೈನ್ಸ್ ಕೂಡ ತುಂಬ ಇದೆ ಮೇಡಮ್.
ಹ್ಞೂ ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 180 ರೂಪಾಯಿಂದ 200 ರೂಪಾಯಿ ಒಳಗಡೆ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ಇದು ಕಾಟನ್ ಸ್ಯಾರಿ ಇದೆಯಲ್ಲ madam, pure Bengal cotton madam.
ಹ್ಞೂ Okay.
Designs ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇದು ನೋಡಿ ಮೀನಾ ಬುಟ್ಟ ಬರುತ್ತೆ. ಆ್ಯಕ್ಚುಲಿ ನೈಗೆ ಕಾಸ್ಟ್ ಬಂದು ನಿಮಗೆ 250, 300 ಬಂದ್ಬಿಡ್ತಿದೆಲ್ಲ.
ಓಕೆ
ಕಾಸ್ಟೇ 300, 350ವರೆಗೂ ಬರುತ್ತೆ.
ಓಕೆ.
ಈಗ ದಸರಾ ಹಬ್ಬ ಇರೋದ್ರಿಂದ ಮೇಡಮ್ ಇದರಲ್ಲಿ 300, 400 ಸ್ಟಾಕ್ ಇದೆ, ಹೆವಿ ಸ್ಟಾಕ್ ಇದೆ.
ಹಾಂ ಹಾಂ
ಎಷ್ಟು ಕ್ವಾಂಟಿಟಿ ಬೇಕಾದ್ರೆ ಕೊಡ್ತೀನಿ ಮೇಡಮ್.
ಓಕೆ. ಬೆಂಗಾಲ್ ಕಾಟನ್ ಸೀರೆಗಳು.
ಬೆಂಗಾಲ್ ಕಾಟನ್ ಅಂತ ಸ್ಪೆಷಲ್ ಆಗಿ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸ್ಯಾರಿ ತುಂಬ ಚೆನ್ನಾಗಿದೆ ಮೇಡಮ್. ರೇಟ್ ಬಂದು 260 ಮೇಡಮ್, 260 ರೂಪಾಯಿ ಮೇಡಮ್.
260.
ಇದರಲ್ಲಿ ಎಲ್ಲ ಪೇಸ್ಟಿಯಲ್ ಕಲರ್ ಕೊಡ್ತೀನಿ, ಎಲ್ಲ ಹೊಸ ಕಲರೇ ಮೇಡಮ್ ಅವರೇ.
ಹಾಂ ಹಾಂ.
ನೋಡಿ ಮೇಡಮ್, ಇದು ಗ್ರೀನು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ನೋಡಿ ಮೇಡಮ್, ಇದೆಲ್ಲ ರೇರ್ ಕಲರು, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಮೇಡಮ್.
ಸೊ
260 ರೂಪಾಯಿ ಮೇಡಮ್. ಬಟ್ ಇದೇನಾದ್ರೆ ವಿತೌಟ್ ಬ್ಲೌಸ್ ಬರುತ್ತೆ, ಪ್ಯೂರ್ ಕಾಟನ್.
ಓಕೆ,
ಯಾಕಂದರೆ ಕಾಟನ್ ಸ್ಯಾರಿಯಲ್ಲಿ 90% ಬ್ಲೌಸ್ ಬರಲ್ಲ.
ಹೌದು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ಇದನ್ನು, ಹೌದು,
ಎಲ್ಲ ಮಾಮೂಲಿ ಕಾಟನ್ ಹುಟ್ಟಿ ಬೇಜಾರಾಗಿರ್ತಾರಲ್ವ, ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಕಾಟನ್ ಸ್ಯಾರಿಯಲ್ಲಿ ಕೊಡ್ತಾ ಇದೀವಿ.
ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈ ಸ್ಯಾರಿ ನೋಡಿ ಮೇಡಮ್ ಹೇಗಿದೆ
ತುಂಬ ಸೂಪರ್ ಆಗಿದೆ, ನನಗೆ ಇಷ್ಟ ಆಯಿತು ಸರ್. ಏನು ಸರ್ ಬೆಲೆ ಇದಕ್ಕೆ?
ಮೇಡಮ್. ಕೆಲವರೆಲ್ಲ ಅಫಿಷಿಯಲ್ ಲೈಕ್ ಮಾಡ್ತಾರೆ ಮೇಡಮ್.
ಹಾಂ
ಈ ಸೀರೆಗೆ 10 ಬ್ಲೌಸ್ ಹಾಕೋಬೋದು ಮೇಡಮ್.
ಓಕೆ.
ಸ್ಯಾರಿ ಮಾತ್ರ ಸೂಪರ್ ಆಗಿದೆ, ಡಿಫ್ರೆಂಟ್ ವೆರೈಟಿ ನೋಡಿ ಮೇಡಮ್.
ಹಾಂ, ಸಣ್ಣ ಸೀರೆ.
ಇದಕ್ಕೆ ಕೆಲವರೆಲ್ಲ ಬಾರ್ಡರ್ ಹಾಕ್ಕಂತಾರೆ ಮೇಡಮ್.
ಹೌದು.
ಈಗೆಲ್ಲ ವರ್ಕ್ ಸೀರೆ 1,500 2,000 ತಗೊಳೋದಕ್ಕಿಂತ ಇದಕ್ಕೆ ಬಾರ್ಡರ್ ಹಾಕೋಬೋದು.
ಹ್ಞೂ ಹ್ಞೂ
6.2 ಬರುತ್ತೆ ಇದು, 6 ಮೀಟ್ರ್ ಮೇಲಿರುತ್ತೆ.
ಓಕೆ. ಹ್ಞೂ
6.2. ಇದಕ್ಕೆಲ್ಲ ಬಾರ್ಡ್ರ್ ಹಾಕೊಂಡು ಈಗ ಹೆವಿ ವರ್ಕ್ ಎಲ್ಲ 1,500 2,000 ಕೊಟ್ಟು ತಗೊಳೋದಕ್ಕಿಂತ ಸಿಂಪಲಾಗಿ ಬಾರ್ಡ್ರ್ ಹಾಕೊಂಡು ಯೂಸ್ ಮಾಡ್ಬೋದು.
ಹ್ಞೂ
ರೇಟ್ ಕೂಡ ಆಫರ್ ಪ್ರೈಸ್ ಇದೆ ಮೇಡಮ್, 310 ರೂಪಾಯಿ ಮೇಡಮ್.
310 ರೂಪಾಯಿ.
310 ರೂಪಾಯಿ ಮೇಡಮ್.
ವಾವ್.
ಸಾಫ್ಟ್ ಸಿಲ್ಕು, ಒಳ್ಳೆ ಕ್ರೇಪ್ ಸಿಲ್ಕ್ ಏನು ಬರುತ್ತೆ ಮೇಡಮ್, ಕ್ರೇಪ್ ಮೆಟೀರಿಯಲ್ ಟೈಪೇ ಬರುತ್ತೆ ಮೇಡಮ್. ಉಟ್ರೆ ತುಂಬ ಚೆನ್ನಾಗಿದೆ, official look madam. Colours ಬಂದಿದೆ ಇದರಲ್ಲಿ, ಹೊಸ್ದಾಗಿ ಬಂದಿದೆ, ಬರೀ 4 ಕಲರ್ ಇದೆ ಮೇಡಮ್.
okay. ಹಾಂ ಹಾಂ ಓಕೆ.
ನೈಸ್ ಸರ್.
5 ಕಲರ್
ಆಕ್ಚುಲ್ ಆಗಿ ಇದು ಸೂಪರ್ ಕಲೆಕ್ಷನ್ಸು.
ನೋಡಿ ಮೇಡಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ವೆರೈಟೀಸ್ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ಕೊಳ್ಳಿ. ಅಷ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಕಲೆಕ್ಷನ್ಸ್. ಯಾರಿಗಾದ್ರೂ ಇಷ್ಟ ಆಯ್ತಾ? ಈಗಲೇ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಇದು ಬಂದು ಆಫರ್ ಪ್ರೈಸಲ್ಲಿದೆ ಮೇಡಮ್.
ಹಾಂ ಸರ್.
ಎಲ್ಲ ಸಿಂಗಲ್ ಸಿಂಗಲ್ ಅಂತ ಸ್ಟಾಕ್ ದಸರಾ ಆಫರ್ ಅಂತ ಕೊಡ್ತಾ ಇದ್ದೀನಿ.
ಹ್ಞೂ
ಈ ಗಿಫ್ಟಿಂಗ್ ಕೊಡ್ತಾರಲ್ಲ, ಮದುವೆಗೆ ಆಗ್ಬೋದು, ಯಾರಿಗಾನ ಗಿಫ್ಟ್ ಕೊಡೋದಕ್ಕೆ ಆದ್ರೆ ಒಳ್ಳೊಳ್ಳೆ ಸ್ಯಾರಿ ಕೊಡ್ತೀನಿ, ಗ್ರ್ಯಾಂಡ್ ಆಗಿದೆ. ಇದು ಪ್ಯೂರ್ ರಾ ಸಿಲ್ಕ್ ಟಿಶ್ಯೂ ಅಂತಾನೂ ಬರುತ್ತೆ, ಮತ್ತು ರಾ ಸಿಲ್ಕು ಅಂತಾನೂ ಬರುತ್ತೆ ಮೇಡಮ್.
ಹ್ಞೂ ಓಕೆ.
ಇದರಲ್ಲಿ ತುಂಬ ವೆರೈಟಿ ಇದೆ ಮೇಡಮ್ ಅವರೇ.
ಹಾಂ ಹಾಂ
ಮೇಡಮ್ ಅವರೇ, ಇದು ಈ ರೇಂಜ್ ಬಂದು 400 ರೂಪಾಯಿ ಇದೆ.
ಓಕೆ.
ಇದರಲ್ಲಿ 350 ರೂಪಾಯಿಂದ ಇದೆ ನೋಡಿ.
ಹಾಂ ಹಾಂ
ಇದೆಲ್ಲ 400, ಇದು 400, ಇದು 400.
ಹಾಂ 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 ಹಾಂ
ನೋಡಿ ಮೇಡಮ್, ಇದು 350, ಇದು ಕೂಡ ಅಷ್ಟೇ 300, 350 ಮೇಡಮ್ ಅವರೇ.
ಹ್ಞೂ
ಇದರಲ್ಲಿ ನಿಮ್ಗೆ ಒಳ್ಳೊಳ್ಳೆ ಸ್ಯಾರಿ ಎಲ್ಲ 350, 400 ರೂಪಾಯಿ ಮೇಡಮ್.
ಓಕೆ.
ಯಾವ್ದನ್ನೇ ಎತ್ಕೊಳ್ಳಿ ಕಸ್ಟಮರು, 350, 400 ರೂಪಾಯಿ.
<laughs>
ನೋಡಿ ಮೇಡಮ್ ಎಷ್ಟು ಸ್ಟಾಕ್ ಇದೆ
ಅಬ್ಬಾ! ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 350 ರೂಪಾಯಿಂದ 400 ರೂಪಾಯಿ ಒಳಗಡೆ ಬರುವಂಥ ಕಲೆಕ್ಷನ್ಸು.
ನೋಡಿ ಮೇಡಮ್. ನೋಡಿ
ಯಾರಿಗಾದ್ರೂ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Stocks ತುಂಬಾ ಇದೆ ಮೇಡಮ್ ಅವರೇ.
beautiful best collections.
500 ಸೀರೆ ಬೇಕಾದ್ರೆ ಸ್ಟಾಕ್ ಕೊಡ್ತೀನಿ ಮೇಡಮ್.
ಹಾಂ, ಓಕೆ.
350, 400 ರೂಪಾಯಿಗೆ ಒಳ್ಳೊಳ್ಳೆ ಸ್ಯಾರಿ ನೋಡಿ ಮೇಡಮ್ ಅವರೇ.
ಬಾರ್ಡ್ರ್ ಸೀರೆ ರೀ, ನೋಡ್ತಾ ಇರಿ, ಬಾರ್ಡ್ರ್ ಸೀರೆ ವಿತ್ ಬ್ಲೌಸು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ.
ಈ ಸ್ಯಾರಿ ಹೆಂಗಿದೆ
ಬರೀ 350 ರೂಪಾಯಿಂದ 400 ರೂಪಾಯಿ ಒಳಗಡೆ ಈ ಪ್ರೈಸ್ ನಿಮಗೆ ಸಿಕ್ಬಿಡುತ್ತೆ.
ಕೊಡೋರಿಗೆ ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ, ದಸರಾ ಆಫರ್ ಅಂತ ಕೊಡ್ತಾ ಇದ್ದೀನಿ.
ಹಾಂ, ಬ್ಲೌಸ್ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ಇದು ನೋಡಿ ಮೇಡಮ್, ಈ ಸೀರೆ ಟಿಶ್ಯೂ ಸ್ಯಾರಿ ಹೇಗಿದೆ ಮೇಡಮ್?
ಹೌದು, ಟಿಶ್ಯೂ. ಟಿಶ್ಯೂನು ಇದರಲ್ಲೇ ಬಂದ್ಬಿಡುತ್ತಾ ಸರ್?
ಎಲ್ಲ ಆಫರಲ್ಲಿ ಕೊಡ್ತಾ ಇದ್ದೀನಿ, ಯಾವ್ದು ಬೇಕಾದ್ರೆ ಎತ್ಕೊಳ್ಳಿ. 350, 400ಗೆ ಒಳ್ಳೊಳ್ಳೆ ಸ್ಯಾರಿ ಕೊಡ್ತಾ ಇದ್ದೀನಿ ಮೇಡಮ್.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ 350ಯಿಂದ
ಯಾಕಂದರೆ ಎಲ್ಲ ದಸರಾ ಆಫರು, ಖುಷಿಯಾಗಿರ್ಬೇಕೆಲ್ಲ ಅಷ್ಟೇ ಈ ಸಲ
ಎಸ್ 350 400 ರುಪೀಸ್ ರೇಂಜಲ್ಲಿ ಬರುವಂಥ ಈ ಕಲೆಕ್ಷನ್ಸ್ನ ಬೇಗ ಬೇಗ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ಇದು ನೋಡಿ ಮೇಡಮ್, ಟಾಪ್ ಡೈ ಸಿಲ್ಕ್ ಅಂತೀವಿ ಮೇಡಮ್, ಗ್ರ್ಯಾಂಡ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಟಾಪ್ ಡೈ ಸಿಲ್ಕಲ್ಲಿ 2-3 ವೆರೈಟಿ ಇದೆ. ಇದರ ಶಾಂಪಲ್ ಇದೊಂದು ತೋರಿಸ್ತಾ ಇದ್ದೀನಿ ನೋಡಿ.
ಓಕೆ. ಹ್ಞೂ ಸ್ಟೋನ್ ವರ್ಕ್ ಎಲ್ಲ ಮಾಡಿಬಿಟ್ಟಿದ್ರಾ?
ಇದ್ರಲ್ಲಿ ಒಳ್ಳೊಳ್ಳೆ ಕಲರ್ ಸಿಗುತ್ತೆ. ಹಾಂ ಮೇಡಮ್, ಟಾಪ್ ಡೈಯಲ್ಲಿ ಸ್ಟೋನ್ ಮೇಡಮ್ ಅವರೇ ಕಡಿಮೆ ಏನಿಲ್ಲ ಅಂದರೆ 10,000 ಸ್ಟೋನ್ ಇದೆ ಮೇಡಮ್ ಅವರೇ.
ಏನು ಸರ್ ಬೆಲೆ ಇದಕ್ಕೆ? ಓಕೆ.
ಸೀರೆಯಲ್ಲೇ 10,000 ಸ್ಟೋನ್ ಇದೆ.
ಹಾಂ ಹಾಂ,
ರೇಟ್ ಕೇಳಿದ್ರೆ ಖುಷಿ ಆಗೋಯ್ತೀರಾ ಮೇಡಮ್ ಅವರೇ.
ಹೇಳಿ ಸರ್.
ದಸರಾ ಆಫರ್ ಕೊಡ್ತಾ ಇದ್ದೀನಿ.
ಎಷ್ಟು ಸರ್?
ಹೆಂಗಿದೆ ಮೇಡಮ್ ಸ್ಯಾರಿ? ಆಲ್ ಓವರ್ ಸ್ಟೋನು, ಫ್ರಂಟಲ್ಲ ಎಂಡಿಂಗ್ವರೆಗೂ ಸ್ಟೋನ್ ಇದೆ ಮೇಡಮ್ ಅವರೇ.
ಸೀರೆ ಸೂಪರ್ ಆಗಿದೆ. <laughs>
ರೇಟ್ ಕೇಳಿದ್ರೆ ಖುಷಿ ಆಗ್ಬಿಡ್ಬೇಕು ಮೇಡಮ್.
ಬ್ಲೌಸ್ ಹೆಂಗ್ ಬರುತ್ತೆ ಸರ್? ಓ, contrast blouse.
madam Contrast blouse ಬರುತ್ತೆ ಮೇಡಮ್, ಬ್ಲೌಸಲ್ಲೂ ಬುಟ್ಟ ಇದೆ ಮೇಡಮ್.
ಹಾಂ, ಓಕೆ. ಏನು ಸರ್ ಬೆಲೆ?
ಮೇಡಮ್ ಅವರೇ 450 ರೂಪಾಯಿ, 450 ರೂಪಾಯಿ ಮೇಡಮ್ ಆಫರ್ ಪ್ರೈಸ್.
450? ವಾವ್ ವಾ ವಾ ವಾ! ನೋಡ್ತಾ ಇದ್ರಲ್ಲ ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡ್ರಿ.
ನೋಡಿ ಮೇಡಮ್ ಅವರೇ,
ನನಗೆ ಯಾವಾಗಲೂ ಮಹಾಲಕ್ಷ್ಮಿ ಸಿಲ್ಕ್ಸ್ಗೆ ಬಂದಾಗೆಲ್ಲ ನನಗೆ ಅದೇ ಅನಿಸುತ್ತೆ, ತುಂಬ ಗ್ರ್ಯಾಂಡ್ ಆಗಿರುತ್ತೆ ಸೀರೆ. ಪ್ರೈಸ್ ಬಂದ್ಬಿಟ್ಟು ಸಖತ್ ಅಫೋರ್ಡಬಲ್ಲು.
ಈಗ ನೋಡಿ ಮೇಡಮ್ ಅವರೇ, ಮದುವೆ ಮಾಡ್ತಾರೆ ಅಂದರೆ ಅವ್ರಿಗೆ ಕಡಿಮೆ ಬಜೆಟ್ ಇರಬೇಕು, ಕೊಡೋರಿಗೆ ಜಾಸ್ತಿ ಅನ್ಸ್ಬೇಕು ತಗೊಂಡವ್ರಿಗೆ.
ಹೇಳಿ ಸರ್. ಹಾಂ, ಹೌದು ಹೌದು.
ಈಗ 500 ರೂಪಾಯಿ ಕೊಡ್ತಾರೆ, ತಗೊಳುವಾಗ ಅವರು ಕಡಿಮೆ ಬಜೆಟಲ್ಲಿ 450, 500 ತಗೊಂಡು ಹೋಗ್ತಾರೆ.
ಹ್ಞೂ,
ತಗೊಂಡೋದ್ಮೇಲೆ ಕೊಡುವಾಗ ಅವ್ರಿಗೆ ತಗೊಂಡ್ಮೇಲೆ ಅವ್ರು 1000 ರೂಪಾಯಿ ಅನ್ಕೋಬೇಕು ಸೀರೆ, ಆ ಥರ ಇರಬೇಕು.
ಆ ಥರ ಕ್ವಾಲಿಟಿ ಇರಬೇಕು.
ಕ್ವಾಲಿಟಿನೂ ಇರಬೇಕು, ರೇಟು ಹಂಗೆ ಇರಬೇಕು ಮೇಡಮ್.
ಓಕೆ ಓಕೆ, ಹೌದು,
ಆ ಥರ ಚೆನ್ನಾಗಿರೋದು ಕೊಡ್ತೀವಿ ಮೇಡಮ್.
ಬಡ್ಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸ್ ಇದೆಲ್ಲ.
ಹಾಂ
ಸೊ ಎಲ್ಲರಿಗೂ ಆಗುತ್ತೆ. ಲೈಕ್ ನಿಮಗೇನಾದರೂ ನಿಮ್ಮ ಬಡ್ಜೆಟಲ್ಲಿ ಸೀರೆ ಇರಬೇಕು ಅಥವಾ ನೀವೇನಾದರೂ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದರೂ ಕೂಡ ಇದೆಲ್ಲ ಬಂದ್ಬಿಟ್ಟು ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಕೊಡ್ತಾ ಇದ್ದಾರೆ. ಬೇಕು ಅಂದರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಇದು ನೋಡಿ ಸಿಲ್ಕ್ ಸ್ಯಾರಿ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ
ಸ್ಯಾರಿ ಗ್ರ್ಯಾಂಡ್ ಆಗಿದೆ. ಆರ್ನಿ ಸಿಲ್ಕಲ್ಲಿ ಇದು ನಾವು ಲೈನ್ಸ್ ಪ್ಯಾಟ್ರನ್ ಹೊಸ್ದಾಗಿ ಮಾಡಿಸಿರೋದು ಇದು.
ಹ್ಞೂ
ಸಿಲ್ಕ್ ಸ್ಯಾರಿಯಲ್ಲಿ ತುಂಬ ಚೆನ್ನಾಗಿ ಗ್ರ್ಯಾಂಡ್ ಆಗಿದೆ
ಏನು ಸರ್ ಬೆಲೆ ಇದಕ್ಕೆ?
ಮೇಡಮ್. 530 ರೂಪಾಯಿ ಮೇಡಮ್.
530.
ಹೌದು ಮೇಡಮ್, ಸಿಲ್ಕಲ್ಲಿ ಡಿಫ್ರೆಂಟ್ ಆಗಿದೆ. ಆಲ್ ಓವರ್ ಹೀಗೆ ಬರುತ್ತೆ ಗ್ರ್ಯಾಂಡ್.
ಹ್ಞೂ
ಬ್ಲೌಸು ರನ್ನಿಂಗ್ ಇರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮೇಡಮ್.
ಓಕೆ, ಸೂಪರು.
ಇಲ್ಲಿ ನೋಡಿ ಮೇಡಮ್, ಬ್ಲೌಸ್ ಇದು ಆಲ್ ಓವರ್ ಹೀಗೆ.
ಓಕೆ, ಏನು ಸರ್ 530 ಅಲ್ಲ ಇದು ಪ್ರೈಸು?
530 ರೂಪಾಯಿ madam. Sari all over grand ಹೀಗೆ ಬರುತ್ತೆ. ಈಗ ಯಾರನ್ನ ಏಜ್ ಆಗಿರ್ತಾರೆ, ಈಗ ಏನಾರ ದೊಡ್ಡವ್ರಿಗೆ ಯಾರಿಗ ನಾವು ಕೊಡಬೇಕು ಅಂದಾಗ ಇದು ಹುಡುಗಿರು ಉಡ್ಬೋದು, ದೊಡ್ಡವರು ಉಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು sari all over grand.
yes.
Plus ಇದೇನಾರ ಈಗ ಮೈಸೂರು ಸಿಲ್ಕಲ್ಲಿ ಬಂದಿತ್ತಲ್ಲ ಮೇಡಮ್, ಆ ಡಿಸೈನ್ ಕಾಪಿ ಬರುತ್ತೆ ಇದು, ಲೈನ್ಸ್ ಪ್ಯಾಟ್ರನ್.
ಹ್ಞೂ ಓಕೆ.
ನೋಡಿ ಹೆಂಗಿದೆ ಸ್ಯಾರಿ, ಆಲ್ ಓವರ್ ಹೀಗೆ ಬರುತ್ತೆ ಮೇಡಮ್. ಇದು ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್.
ಹ್ಞೂ ಓಕೆ,
ಕೊಟ್ರೇನು ಖುಷಿಯಾಗಿ ಉಡ್ಬೇಕು ಮೇಡಮ್, ಆ ಥರ ಸ್ಯಾರಿ ಇದು.
ಎಸ್.
ನೋಡಿ ಮೇಡಮ್, ಕಲರ್ಸ್ ಒಂದಕ್ಕಿಂತ ಮೇಡಮ್ ಒಂದು ಬೇಕಾ ಒಂದು ತಗೊಳ್ಳಿ, 10 ಬೇಕಾ 10 ತಗೊಳ್ಳಿ, ಬೇಜಾರಿಲ್ಲ ಮೇಡಮ್.
ಸಿಂಗಲ್ ಪೀಸ್ ಕೂಡ ಬಂದು ತೊಗೊಬೋದಲ್ಲ ಸರ್?
ಅವ್ರು ಖುಷಿಯಾಗಿ ತಗೊಂಡು ಹೋಗ್ಬೇಕಷ್ಟೇ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ 550 ರೇಂಜಲ್ಲಿ ಸೂಪರ್ ಆಗಿರುವಂಥ ಸೀರೆಗಳು. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
530, 550 ಬೇಡ, ಆರಾಮಾಗಿ 530 ಕೊಡಲಿ.
ಸಾರಿ, 530, 530 ರೂಪಾಯಿಗೆ ಬೆಂಟೆಕ್ಸ್ ಬಾರ್ಡ್ರೆಲ್ಲ ಇಟ್ಟು ಬ್ಯೂಟಿಫುಲ್ ಆಗಿದೆ. ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯ್ತಾ, ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್, ಕಲರ್ಸ್ ಹೇಗಿದೆ ಮೇಡಮ್.
ನೈಸ್ ಸರ್, ಎಲ್ಲ ಚೆನ್ನಾಗಿದೆ.
530 ರೂಪಾಯಿ ಗ್ರ್ಯಾಂಡ್ ಆಗಿದೆ.
ಹ್ಞೂ
ಕೊಡೋರ್ಗೂ ತುಂಬ ಚೆನ್ನಾಗಿದೆ ಮೇಡಮ್ ಸ್ಯಾರಿ.
ಎಸ್ ಹಾಂ ಸರ್.
ಮೇಡಮ್ ಈಗ ಕೊಡ್ತಾರೋ ಸಿಲ್ಕ್ ಸ್ಯಾರಿ ಮೇಡಮ್ ಇದು.
ಓಕೆ, ಸಾಫ್ಟ್ ಸಿಲ್ಕ್.
ಲಾಸ್ಟ್ ಟೈಮ್ ಕೊಟ್ಟಿದ್ದು ಬೇರೆ ಸಿಲ್ಕ್ ಸ್ಯಾರಿ, ಇದು ಸಿಲ್ಕ್ ಮಿಕ್ಸ್ ಬರುತ್ತೆ ಮೇಡಮ್.
ಹಾಂ,
50 ಸಿಲ್ಕು 50 ಮಿಕ್ಸ್ ಬರುತ್ತೆ ಇದು.
ವಾವ್, ಕಾಫಿ ಪುಡಿ ಕಲರ್ ಸೂಪರ್ ಆಗಿದೆಯೇ, ತುಂಬ ಚೆನ್ನಾಗಿದೆ ಸರ್.
ಕಲರ್ ಹೇಗಿದೆ ಮೇಡಮ್? ಮೇಡಮ್ ಈ ಸ್ಯಾರಿ ಸ್ಪೆಷಲ್ ಏನಂದರೆ 10ರಿಂದ 15 ಬ್ಲೌಸ್ ಹಾಕೋಬೋದು ಮೇಡಮ್.
ಬಾ,
ಕಲರ್ ಕಾಂಬಿನೇಷನ್ ಹೇಗಿದೆ ಮೇಡಮ್ ಸಾಫ್ಟ್ ಸಿಲ್ಕಲ್ಲಿ
ಚೆನ್ನಾಗಿದೆ ಸರ್, ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ.
ಮೇಡಮ್?
ಏನು ಸರ್ ಬೆಲೆ ಇದಕ್ಕೆ?
ಹಾಂ, ರೇಟ್ ಹೇಳ್ತೀನಿ ಮೇಡಮ್. ಸ್ಯಾರಿ ಹೇಗಿದೆ ನೋಡಿ ಮೇಡಮ್, ಇದು ಕಲರ್ಸ್ ಹೇಗಿದೆ
ಎಸ್ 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 ಹೇಳಿ. ಸೀರೆನೂ ಸೂಪರ್ ಆಗಿದೆ. ಲೈಕ್ ಏನು ಹೇಳೋದು, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿ ಮಾಡಿದ್ರ.
ಕಲರ್
ಪ್ರೈಸ್ ಎಷ್ಟು ಸರ್ ಇದಕ್ಕೆ?
ಮೇಡಮ್? 650 ಮೇಡಮ್, 650.
650. Okay okay,
ನೋಡಿ ಮೇಡಮ್, ಕಲರ್ಸ್ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ, ಎಲ್ಲ ರೇರ್ ಕಲರ್ಸ್ ಇದೆ.
ಹಾಂ ಹಾಂ,
ಈ ಆಫರ್ ಬಂದು ನಾವು ದಸರಾ ದೀಪಾವಳಿವರೆಗೂ ಕೊಡ್ತಾ ಇದ್ದೀವಿ madam offer.
Okay. So friends, ಓಕೆ, ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಳ್ಳೊಳ್ಳೆ ಆಫರ್ ಪ್ರೈಸ್ ಕೊಡ್ತೀವಿ ಸ್ಯಾರಿ. ಮೇಡಮ್ ಇದು ಸಿಲ್ಕ್ ಸ್ಯಾರಿಯಲ್ಲಿ ಸಾಫ್ಟ್ ಸಿಲ್ಕ್ ಮೇಡಮ್, ಕಾಂಜೀಪುರಂ ಸ್ಟೈಲ್ ಬರುತ್ತೆ.
ವಾವ್, ಹೊಸ ಕಲೆಕ್ಷನ್ಸ್. ಓಕೆ,
ಸ್ಯಾರಿ ತುಂಬ ಚೆನ್ನಾಗಿದೆ.
ಇಲ್ಲ ಸ್ಯಾರಿ ಬಗ್ಗೆ ನೀವೇನು ಹೇಳಬೇಕಾಗಿಲ್ಲ, ನನಗೆ ಗೊತ್ತು, ನೋಡಿದ ತಕ್ಷಣ ಗೊತ್ತಾಗುತ್ತೆ. ತುಂಬ ಗ್ರ್ಯಾಂಡ್ ಆಗಿ ರಿಚ್ ಆಗಿ ವಿತ್ ಬ್ರೊಕೆಟ್ ಬ್ಲೌಸ್ ಬಂದ್ಬಿಡುತ್ತೆ.
ಹೇಗಿದೆ ಮೇಡಮ್ ಸ್ಯಾರಿ?
ಇಲ್ಲಿ ನೋಡ್ರಿ, ನಾನಂತೂ ಮಹಾಲಕ್ಷ್ಮಿ ಸಿಲ್ಕ್ಸ್ಗೆ ಬಂದರೆ ನಾನು ಅಷ್ಟು ಖುಷಿ ಖುಷಿಯಾಗಿರ್ತೀನಿ, because ಒಂದೊಂದು ವೆರೈಟೀಸು ಬಂದ್ಬಿಟ್ಟು ಯುನೀಕ್ ಆಗಿರುತ್ತೆ.
Grand blouse madam.
ಸೊ ಈ ಕಲೆಕ್ಷನ್ಸ್ನ ಪ್ರೈಸ್ ಎಷ್ಟು ಸರ್?
ಮೇಡಮ್ 750 ರೂಪಾಯಿ ಮೇಡಮ್.
750. ವಾ, ಓಕೆ ಓಕೆ ಓಕೆ.
ಹೌದು ಮೇಡಮ್. ನೋಡಿ ಮೇಡಮ್, ಕಲರ್ಸು ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 750. ನನ್ನ ಸಬ್ಸ್ಕ್ರೈಬರ್ಸ್ ನೀವು ಯಾರಾದರೂ ವೀಡಿಯೋ ನೋಡ್ತಾ ಇದ್ರಿ ಅಂದರೆ ಜಸ್ಟ್ ಗೋ ಥ್ರೂ ವಿಸಿಟ್.
ಮಹಾಲಕ್ಷ್ಮಿ ಸಿಲ್ಕ್ಸ್ ಅಷ್ಟೊಂದು ಸೂಪರ್ ಕಲೆಕ್ಷನ್ಸ್ ಇದೆ. ನಾನು ನಿಮಗೆ 100% ರೆಕಮೆಂಡ್ ಮಾಡುವಂಥ ಸ್ಟೋರು, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಕಲೆಕ್ಷನ್ಸ್ ಆಗಲಿ ಪ್ರೈಸ್ ಆಗಲಿ ಸಖತ್ ವರ್ತಿ ಆಗಿರುತ್ತೆ. ನಿಮಗೇನಾದರೂ ಈ ವೆರೈಟೀಸ್ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಹಾಂ ಸರ್.
ಕ್ರೇಪ್ ಸಿಲ್ಕಲ್ಲಿ ಇದು ಡಿಫ್ರೆಂಟಾಗಿ ಬಂದಿದೆ. ಇದು ಸೂರತ್ ಕ್ರೇಪ್ ಅಂತೀವಿ.
ಓಕೆ.
ಇದು ಬಂದು ಈ ಉಜಾಲ ಕಂಪನೀಸ್ ಬರುತ್ತೆ, ಇದೆಲ್ಲ ಬ್ರ್ಯಾಂಡೆಡ್ ಕಂಪನಿ ಥರ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಬಟ್ಟೆ ಚೆನ್ನಾಗಿದೆ ಕ್ರೇಪಲ್ಲಿ, ಇದು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇದೆಲ್ಲ ಕ್ರೇಪಲ್ಲಿ ನ್ಯೂ ಟೈಪ್ ಮೇಡಮ್.
ಸರ್ ಹಿಂಗೆ ತೋರಿಸಿದ್ರೆ ಹೇಗೆ ಸರ್? ಓಪನ್ ಮಾಡಿ ತೋರಿಸಿದ್ರೆ ತಾನೇ?
ಅದು ಓಪನ್ ಮಾಡಿ ತೋರ್ಸೋಣ, ಕಲರ್ ನೋಡಲಿ ಅಂತ ಒಂದ್ಸಲ ಮೇಡಮ್.
ಓಕೆ.
ಕಲರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಮೇಡಮ್. ಇದು
ಸೊ ಫ್ರೆಂಡ್ಸ್, ಇದಕ್ಕೆಲ್ಲ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಆಲ್ ಓವರ್ ಸ್ಯಾರಿ ನಮಗೆ ಚೆಕ್ಸ್ ಬರುತ್ತೆ. ಸಖತ್ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ.
ಮೇಡಮ್ ಈ ಸ್ಯಾರಿಯಲ್ಲಿ ಏನು ಸ್ಪೆಷಲ್ ಅಂದರೆ, ಈಗ ಮೈಸೂರು ಸಿಲ್ಕ್ ಸೆಮಿ ಕ್ರೇಪ್ ಬರುತ್ತಲ್ಲ, ಅದೆಲ್ಲ ಕಲರ್ ಗ್ಯಾರಂಟಿ ನಾವು ಕೊಡಲ್ಲ.
ಹಾಂ, ಹೌದು ಹೌದು.
ಈಗ 800 1000 ರೂಪಾಯಿ ಕ್ರೇಪ್ ತಗೊಂಡ್ರೆ ಅದು ಗ್ಯಾರಂಟಿ ಕೊಡೋಕ್ಕೋಗಲ್ಲ ಮೇಡಮ್.
ಹ್ಞೂ
ಇದು ಮನೇಲೇ ವಾಶ್ ಮಾಡಲಿ, ಗ್ಯಾರಂಟಿ ಕೊಡ್ತೀನಿ,
ಸೂಪರ್ ಸರ್, ಏನೂ ಆಗೋದಿಲ್ಲ ಹಂಗಂದ್ರೆ.
ಏನೂ ಆಗಲ್ಲ. ಈಗ ಏಜ್ಡ್ ಪೀಪಲ್ಲು ದೊಡ್ಡವ್ರು ಯಾರನ್ನ ಮನೇಲಿ ಇರ್ತಾರಲ್ಲ, ಅವ್ರಿಗೆ ಸಾಫ್ಟಾಗಿರಬೇಕು, ನೆರಿಗೆ ನೀಟಾಗಿ ಕೂರಬೇಕು.
ಹಾಂ ಸರ್, ಏನು ಸರ್ ಇದೆಲ್ಲ ವಯಸ್ಸು ಹುಡುಗಿರೇ ಉಡೋ ಥರ ಇದೆ, ಏಜ್ಡ್ ಪೀಪಲ್ ಎಲ್ಲ ಎಲ್ಲ.
ನೋಡಿ ಮೇಡಮ್, ದೊಡ್ಡೋರು ಚಿಕ್ಕೋರು ಯಾರನ್ನ ಉಡ್ಲಿ, ಸ್ಯಾರಿ ಸೂಪರ್ ಆಗಿದೆ ಮೇಡಮ್.
ಏನು ಸರ್ ಬೆಲೆ ಇದಕ್ಕೆ?
ನೋಡಿ ಸೀರೆ ಹೆಂಗಿದೆ ನೋಡಿ ಮೇಡಮ್.
ಸೀರೆ ಚೆನ್ನಾಗಿದೆ. Price sir?
Madam 750.
750. Super.
ಬಟ್ಟೆ ಕ್ವಾಲಿಟಿ ನೋಡಿ ಮೇಡಮ್,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 750 ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸೀರೆ. ಆಲ್ ಓವರ್ ಸ್ಯಾರಿ ನಮಗೆ ಚೆಕ್ಸ್ ಇದೆ, ಸಖತ್ ಸಾಫ್ಟ್ ಆಗಿದೆ. ಇದು ನನ್ನ most recommended saree of this video ಅಂತಲೇ ಹೇಳ್ಬೋದು. ಸೊ ನಿಮಗೆ ಏನಾದರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದಕ್ಕೆ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬಂದ್ಬಿಡುತ್ತೆ, ಪ್ಲೈನ್ ಬ್ಲೌಸ್ ಬರುತ್ತೆ, which is super good. So ಇದ್ರ ಜೊತೆಗೆ ರನ್ನಿಂಗಲ್ಲಿ ಬಂದಿತ್ತಂದರೆ ನನಗೇನೋ ಅಷ್ಟು ಇಷ್ಟ ಆಗ್ತಾ ಇದ್ದಿಲ್ಲ, ಬಟ್ ಕಾಂಟ್ರಾಸ್ಟಲ್ಲಿ ಬಂದಿರೋದ್ರಿಂದ ಬೆಸ್ಟ್ ವಿಷಯ. ಚಿಕ್ಕದಿಲ್ಲ, ಇಲ್ಲಿ ನೋಡಿ ಡಬಲ್ ಆಗಿದೆ, <laughs> ಅದರಿಂದ ಆ ಥರ ಕಾಣಿಸುತ್ತೆ. ಸೊ ಯಾರಿಗಾದ್ರೂ ಈ ವೆರೈಟೀಸ್ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರು ಕಾಲ್ ಮಾಡಿ, ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಜಸ್ಟ್ ವಿಸಿಟ್ the store, ಅವಾಗಲೇ ನಿಮಗೆ ಗೊತ್ತಾಗುತ್ತೆ ಇಲ್ಲಿರುವಂಥ ವೆರೈಟೀಸ್ ಎಲ್ಲ.
ಕಲರ್ ಕಾಂಬಿನೇಷನ್ ಹೇಗಿದೆ ಮೇಡಮ್.
ಎಸ್ ಸರ್, ಸೂಪರ್ ಆಗಿದೆ.
ಕ್ರೇಪ್ ಮೈಸೂರು ಸಿಲ್ಕಲ್ಲಿ ಈಗ ಟ್ರೆಂಡ್ ಇರೋದಿದೆ madam.
Mysore crepe silk saree, semi Mysore crepe silks ಹೇಳ್ಬಿಡ್ತೀನಿ ಫಸ್ಟೇ.
ಇದು ಕ್ವಾಲಿಟಿ ಹೆವಿ ಬರುತ್ತೆ, ಬಟ್ಟೆನೂ ಚೆನ್ನಾಗಿದೆ,
ಓಕೆ, ಏನು ಸರ್ ಬೆಲೆ ಇದಕ್ಕೆ?
ಕ್ವಾಲಿಟಿ ಫೀಲ್ ಮಾಡಿ ಮೇಡಮ್. ಇದೆಲ್ಲ 1700 1800 ಇದೆ ಶೋರೂಮ್ ಕಾಸ್ಟ್ ಎಲ್ಲ.
ಹೌದು.
ನಾವು ಹೋಲ್ಸೇಲ್ ಪ್ರೈಸ್ ಬಂದು 900ಗೆ ಹಾಕ್ಕೊಡ್ತೀವಿ, 900 ರೂಪಾಯಿ ಬರುತ್ತೆ.
ಹ್ಞೂ ವಾವ್.
ರಿಚ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಗ್ರ್ಯಾಂಡ್ ಆಗಿದೆ.
ಹ್ಞೂ ಹ್ಞೂ ಪರ್ಫೆಕ್ಟ್.
ಇದರಲ್ಲಿ ಏನಕ್ಕೆ ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ ಅಂದರೆ, ಈ ಸಲ ದಸರಾ ಆಫರು ಮೇಡಮ್. ಇದರಲ್ಲಿ ನೋಡಿ ಆಲ್ ಓವರ್ ಬುಟ್ಟ ಇದೆ ಮೇಡಮ್.
ಹಾಂ
ಸೆಟ್ ವೈಸ್ ಇರಲ್ಲ ನಿಮಗೆ, ಎಲ್ಲ single single different different colour combination ಮಾಡಿಸಿದ್ದೀವಿ.
ಹ್ಞೂ
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಆಲ್ ಓವರ್ ಬುಟ್ಟ ಬರುತ್ತೆ ಇದು.
ಪರ್ಫೆಕ್ಟ್,
ನೋಡಿ ಕಲರ್ ಕಾಂಬಿನೇಷನ್ ಹೇಗಿದೆ, ಒಂದಕ್ಕಿಂತ ಒಂದು ನೋಡಿ ಮೇಡಮ್.
ಸಖತ್ತಾಗಿದೆ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ
ಇದು ಅಷ್ಟೇ one of the beautiful and unique collections ಅಂತಲೇ ಹೇಳ್ಬೋದು. ಪ್ರೈಸ್ ಕೂಡ ಅಷ್ಟೇ the most affordable ಪ್ರೈಸಲ್ಲೇ ನಿಮಗೆ ಈ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಯಾರಿಗಾದ್ರೂ ಬೇಕು ಅಂದರೆ ಈಗಲೇ ಬಂದು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಅಕಸ್ಮಾತ್ ಇದರಲ್ಲಿ ಗಿಫ್ಟಿಂಗ್ ಕೊಡೋಕ್ಕೆ ಅಂದರೆ ನಮ್ಮ ಹತ್ರ ಒಂದು 20 ಪೀಸ್ ಇದೆ ಆಫರ್ ಪ್ರೈಸ್ ಅಂತ, 750ಗೆ ಹಾಕ್ಕೊಡ್ತೀನಿ ಶಾಪಿಗೆ ಬಂದು.
ಹ್ಞೂ ಹ್ಞೂ Okay sir, perfect.
but ಇದು 900.
Okay, ಇದು ಕಂಪ್ಲೀಟ್ ಪ್ರೀಮಿಯಮ್ ಆಗಿದೆ.
ಇದರಲ್ಲಿ ಕ್ವಾಲಿಟಿ ಪ್ರೀಮಿಯಂ ಮೇಡಮ್.
ಸೊ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯುನೀಕ್ ಆಗಿದೆ, ಒಂದೊಂದು ಕಲೆಕ್ಷನ್ಸು ಅಷ್ಟೇ ಯುನೀಕ್ ಆಗಿದೆ.
ನೋಡಿ
ನನ್ನ ಕೇಳಿದ್ರೆ ಅಂದರೆ ನಾನು ಅದನ್ನೇ ಹೇಳ್ತೀನಿ ಎವ್ರಿ ಟೈಮ್.
ವೆಯ್ಟ್ ನೋಡಿ ಮೇಡಮ್, ಈಗ ತೂಕ ಇದೆ ಬಟ್ಟೆ ಚೆನ್ನಾಗಿದೆ ಮೇಡಮ್.
ಎಸ್, ಹೌದು ಹೌದು, ಖಂಡಿತ ಸರ್. ಸೊ ಬೇಕಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಇದು ಸಿಲ್ಕ್ ಸ್ಯಾರಿಯಲ್ಲಿ rare colour combination.
ಹಾಂ sir.
Pure silk ಏನು ಬರುತ್ತೆ ಮೇಡಮ್, ಸಾಫ್ಟ್ ಸಿಲ್ಕು ಸೇಮ್ ಅದೇ ಥರ ಮಿಕ್ಸ್ ಬರುತ್ತೆ ಇದು.
ಹ್ಞೂ,
ಸಾಫ್ಟ್ ಸಿಲ್ಕಲ್ಲಿ ಕ್ವಾಲಿಟಿ ಬಂದು ಪ್ರೀಮಿಯಂ ಬರುತ್ತೆ ಮೇಡಮ್.
ಏನು ಸರ್ ಬೆಲೆ ಇದಕ್ಕೆ?
1150 ರೂಪಾಯಿ ಮೇಡಮ್.
1150.
ಹೌದು ನೋಡಿ ಮೇಡಮ್,
ಓಕೆ. ಅಯ್ಯೋ,
ಸ್ಯಾರಿ ತುಂಬ ಚೆನ್ನಾಗಿದೆ madam. Rare colour combination, Combination ತುಂಬ ಚೆನ್ನಾಗಿದೆ.
okay.
ರೇರ್ ಕಲರ್ ಕಾಂಬಿನೇಷನ್ ಇದು ತುಂಬ ಚೆನ್ನಾಗಿ.
ಹಾಂ ಹಾಂ, ಸೂಪರು.
ಇದರಲ್ಲಿ ಕಲರ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಮೇಡಮ್. ಪ್ಯೂರ್ ಏನು ಬರುತ್ತೆ ಅದೇ ರೀತಿ ಇರುತ್ತೆ. ಸಾಫ್ಟ್ ಸಿಲ್ಕಲ್ಲೇ ಡಿಫ್ರೆಂಟ್ ಆಗಿದೆ ನೋಡಿ ಮೇಡಮ್.
ಓಕೆ, ಏನು ಸರ್ ಬೆಲೆ ಇದಕ್ಕೆ?
ಮೇಡಮ್ 1150, 1150.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 1150ಗೆಲ್ಲ ಇಲ್ಲಿ ಸೂಪರ್ ಆಗಿರುವಂಥ ಬಾರ್ಡರ್ ಸೀರೆಗಳೆಲ್ಲ ಸಿಗುತ್ತೆ. ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದಲ್ಲದೆ ತುಂಬ ವೆರೈಟೀಸ್ ಇದೆ ನೋಡ್ರಿ, ಎಷ್ಟು ಕಲರ್ಸ್ ಕಾಂಬಿನೇಷನ್ಸ್ ಇದೆ ಅಂತ. ಸೊ ನಿಮಗೆ ಏನಾದರೂ ಈ ಥರ ಪೇಸ್ಟಲ್ ಕಲರ್ಸ್ ಬೇಕಂದರೆ ಪೇಸ್ಟಲ್ ಕಲರ್ಸ್, ಅಥವಾ ಡಾರ್ಕರ್ ಶೇಡ್ಸ್ ಬೇಕಂದರೆ ಡಾರ್ಕರ್ ಶೇಡ್ಸ್, ಅದನ್ನು ಕೂಡ ಬಂದು ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಮಹಾಲಕ್ಷ್ಮಿ ಸಿಲ್ಕ್ಸಲ್ಲೇ ಎಲ್ಲ ಥರ ವೆರೈಟೀಸ್ಗಳು ನಿಮಗೆ ಅವೈಲಬಲ್ ಇರುತ್ತೆ, ಓಕೆನಾ? ಆ್ಯಂಡ್ ಮೈನ್ ವಿಷಯ, ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಹೋಗಬೇಡಿ. ಕರೆಕ್ಟಾಗಿ ನಾನು ತೋರಿಸುವಂಥ ಸ್ಟೋರ್ ಮಾತ್ರನೇ ವಿಸಿಟ್ ಮಾಡಿ. They have an amazing collections.
ಏನಾಗಿದೆ ಅಂದರೆ ಮೇಡಮ್ ಅವರೇ, ಬಿಲ್ಡಿಂಗಲ್ಲೇ 3 ಶಾಪ್ ಇದೆ.
ಓಕೆ.
ನಮ್ಮದು last shop, full last floor.
ಹ್ಞೂ
Mahalakshmi ಅಂತ ನಾವು ಸೈಡಾಗಿ ಬೋರ್ಡ್ ಕೂಡ ಹಾಕಿರ್ತೀವಿ, ಕಾಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅಂತ.
ಹ್ಞೂ ಓಕೆ
ಯಾಕಂದರೆ ತುಂಬ ಜನ ಕನ್ಫ್ಯೂಷನ್ ಮಾಡ್ತಾರೆ.
ಓಕೆ, ಹೌದು.
ಶಾಪಲ್ಲಿ ಏನಂದರೆ ಮಹಾಲಕ್ಷ್ಮಿ ಬರುತ್ತೆ, ಲಕ್ಷ್ಮಿ ಸಿಲ್ಕ್ಸ್ ಅಂತ ಬರುತ್ತೆ, ಮಹಾಲಕ್ಷ್ಮಿ ಟೆಕ್ಸ್ಟೈಲ್ ಅಂತ ಬರುತ್ತೆ, ತುಂಬ ಶಾಪ್ಸ್ ಇರುತ್ತೆ.
ಹಾಂ ಹಾಂ, ಹೌದು ಹೌದು.
ಯಾಕಂದರೆ ನೋಡಿ ಇಲ್ಲಿ ತೋರಿಸಿದ್ರು ನಮಗೆ ಶಾಪ್ ಸಿಕ್ಕಿಲ್ಲ ಅಂತಾರೆ, ಕೆಲವ್ರು ಬಂದು ಹೋಗಿ ವಾಪಸ್ ಹೋಗಿ ಬೇಜಾರು ಮಾಡ್ಕೊತಾರೆ, ರಿಪೀಟ್ ಫೋನ್ ಮಾಡ್ತಾರೆ.
ಹ್ಞೂ,
ಅದರಿಂದ ಏನಾರ ಕನ್ಫ್ಯೂಷನ್ ಆದರೆ ನಮ್ಮ ನಂಬರ್ಗೆ ಕಾಲ್ ಮಾಡೋಕ್ಕೆ ಮೇಡಮ್.
Yes, okay.
ಇದರಲ್ಲಿ ಒಳ್ಳೊಳ್ಳೆ ಕಲರ್ಸ್ ಕೂಡ ಇದೆ ಮೇಡಮ್, ತುಂಬ ಚೆನ್ನಾಗಿದೆ
ಎಸ್, ಸೊ ಫ್ರೆಂಡ್ಸ್ ಬೇಕಂದರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಈಗಲೇ purchase. Yes sir.
Madam. ಇದು ಬಂದು wedding collection madam.
Yes,
Sari ಹೇಗಿದೆ ನೋಡಿ ಮೇಡಮ್.
ಫುಲ್ ಗ್ರ್ಯಾಂಡ್ ಆಗಿದೆ.
ಒಳ್ಳೆ 25,000 30,000 ರೂಪಾಯಿ ಕೊಟ್ಟರೆ ರಿಸೆಪ್ಷನ್ ಕೊಡ್ತಾರಲ್ಲ ಮೇಡಮ್, ಆ ಥರ ಇದೆ ಸ್ಯಾರಿ, ತುಂಬ ಚೆನ್ನಾಗಿದೆ.
ಹೌದು. ಹ್ಞೂ ಹ್ಞೂ Grand tissue silk sari sir, price ಎಷ್ಟು sir?
Wedding collection Ma'am. Price ಕೇಳಿದ್ರೆ ಖುಷಿ ಆಗೋಯ್ತೀರಾ ಮೇಡಮ್.
ಎಷ್ಟು ಸರ್?
ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ 1400, 1500, 1700 ಒಳಗೆ madam.
Wow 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 wow! ನೋಡ್ತಾ ಇದ್ರಲ್ಲ, ಬರೀ 1400, 1500, 1600 ರೇಂಜಲ್ಲಿ ಸೂಪರ್ ಆಗಿರುವಂಥ ಗ್ರ್ಯಾಂಡ್ ವೆಡ್ಡಿಂಗ್ ಟಿಶ್ಯೂ ನಮ್ಮ ಮಹಾಲಕ್ಷ್ಮಿ ಸಿಲ್ಕ್ಸಲ್ಲಿ ಸಿಗ್ತಾ ಇದೆ.
ಯಾವುದನ್ನೇ ಎತ್ಕೊಳ್ಳಿ
ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ.
ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಇದು ಕೂಡ ಸೂಪರ್ ಆಗಿದೆ.
ಈಗ ಸಿಸ್ಟರ್ ಮದುವೆ ಇರುತ್ತೆ, ಅತ್ತೆ ಮಗಳು ಮದುವೆ ಇರುತ್ತೆ, ಆರಾಮಾಗಿ ಅವ್ರು 20,000 ರೂಪಾಯಿ ಸೀರೆ ತಗೊಂಡು ಇದೇ ಥರ ಉಟ್ರೆ ಮೇಡಮ್ ಅವರೇ 20,000 ರೂಪಾಯಿ ಸೀರೆಗಿಂತ ಚೆನ್ನಾಗಿ ಕಾಣುತ್ತಿದೆ.
ಚೆನ್ನಾಗಿ ಕಾಣುತ್ತೆ, ಕರೆಕ್ಟ್. ಇದಕ್ಕೆ ಗ್ರ್ಯಾಂಡಾಗಿ ವರ್ಕ್ ಬ್ಲೌಸ್ ಎಲ್ಲ ಮಾಡಿಸ್ಬಿಟ್ರಿ ಅಂದರೆ ಅಷ್ಟೇ, ಯಾರು ನಂಬೋದೇ ಇಲ್ಲ. ಇದು ಈ ಪ್ರೈಸ್ ಬಿಲೋ 2000 ಒಳಗಡೆ ಈ ಸೀರೆ ಸಿಗ್ತಾ ಅಂತ ಅಂದ್ಬಿಟ್ಟು ನಿಮ್ಮನ್ನೇ ಕೇಳ್ತಾರೆ. ಸೊ ನಿಮ್ಮ ಹತ್ರ ಕೇಳಿದಾಗ ಎಸ್ ಆಬ್ವಿಯಸ್ಲಿ ಅಂತ ಅಂದ್ಬಿಟ್ಟು ನೀವು ಕೂಡ ಸ್ಟೋರ್ನ ರೆಫರ್ ಮಾಡಿ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
2,000 ಬೇಡವೇ ಬೇಡ, 1600 1500 ಕೊಟ್ಟರೆ ಒಳ್ಳೆ ಸ್ಯಾರಿ ಕೊಟ್ಟು ಕಳಿಸ್ಬಿಡಂತ ಇಶ್ಯೂಲ್ಲಿ.
<laughs>
1.5 100 ರೂಪಾಯಿ ಹತ್ತು ಕಡೆ ಇತ್ತು ಕಡೆ.
ಎಸ್, ಯಾರಿಗಾರು ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವಾವ್, ಸೂಪರ್ ಆಗಿದೆಯೇ.
ಪ್ಯೂರ್ ರೇಷ್ಮೆ 8,000 10,000 ರೂಪಾಯಿ ಸ್ಯಾರಿ ಬರುತ್ತಲ್ಲ ಮೇಡಮ್, ಸೇಮ್ ಕಾಪಿ ಮಾಡಿರೋದು
ಹೌದು, ಇಮಿಟೇಷನ್ ಸ್ಯಾರೀಸ್. ವಾ, ಚೆನ್ನಾಗಿದೆ ಸರ್, ಗ್ರ್ಯಾಂಡ್ ಗ್ರ್ಯಾಂಡ್ ಆಗಿದೆ ಈ ಸತಿ ಸೀರೆಗಳೆಲ್ಲ.
ಇದೆ ಮೇಡಮ್. ಮೇಡಮ್ ಆಪೋಸಿಟ್ ಬ್ಲೌಸು.
ದೀಪಾವಳಿ ವರಮಹಾಲಕ್ಷ್ಮಿ, ಸಾರಿ ದೀಪಾವಳಿ ದಸರಾ ಹಬ್ಬಕ್ಕೆ ಬೇಕಾಗಿರುವಂಥ ಕಲೆಕ್ಷನ್ಸ್ನ ಇನ್ನೂ ಅದೇ ವರಮಹಾಲಕ್ಷ್ಮಿ ಮೋಡಲ್ಲೇ ಇದ್ದೀನಿ.
ದಸರಾ ಜೋರಾಗಿ ಮಾಡಿ, ಆಮೇಲೆ ದೀಪಾವಳಿ ಹಬ್ಬನೂ ಫುಲ್ ಜೋರಾಗಿ ಮಾಡೋಣ.
ಎಸ್,
ಸ್ಯಾರಿ ನೋಡಿ ಮೇಡಮ್ ಹೇಗಿದೆ ಅಂತ.
ಎರಡು ಸೀರೆ ತೊಗೊಬೋದು ನೀವು ಧಾರಾಳವಾಗಿ. ನೀವು ಒಂದು ಅಮೌಂಟ್ ತೊಗೊಂಬಂದ್ರಿ ಅಂದರೆ ಅವ್ರದ್ದೇನಾದರೂ ಬಡ್ಜೆಟ್ ನಮಗೆ ಒಂದು.
ಹಾಂ ಮೇಡಮ್, ಈಗ 10,000 ಕೊಟ್ಟು ತಗೊಳೋದಕ್ಕಿಂತ 10,000 ತಕ ಬಂದರೆ ಮೇಡಮ್ ನಾನು 5 ಸೀರೆ ಕೊಡ್ತೀನಿ ಮೇಡಮ್.
ಹಾಂ ಹೌದು, 5 ಸೀರೆಗಳು.
ಹಾಂ, ಗ್ರ್ಯಾಂಡ್ ಆಗಿರೋದು ಕೊಟ್ಬಿಡ್ತೀನಿ ಮೇಡಮ್. ಸೀರೆ ಕಲರ್ ಕಾಂಬಿನೇಷನ್ ಹೇಗಿದೆ ಮೇಡಮ್?
ಓಕೆ, ಫ್ಯಾಮಿಲಿಗೆಲ್ಲ ಸೀರೆ ತೊಗೊಂಡು ಹೋಗ್ಬಿಡ್ಬೋದು.
ಮೇಡಮ್ ಪ್ಯೂರ್ ರೇಷ್ಮೆ ಸೀರೆ ಹೇಗೆ ಬರುತ್ತೆ ಹಾಗೆ ಬರುತ್ತೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಹೌದು
ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಮೇಡಮ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಮೇಡಮ್.
ಹೌದು,
ಇದು ನಾನು ಕೊಡ್ತಾ ಇರೋದೆಲ್ಲ ಶಾಂಪಲ್ಸ್ ಆಗಿರುತ್ತೆ. ಶಾಪ್ಗೆ ವಿಸಿಟ್ ಮಾಡಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಕೂಡ ಕೊಡ್ತೀನಿ. ಗಿಫ್ಟಿಂಗ್ ಪರ್ಪಸ್ಗೆ ಅಂದರೆ ತುಂಬ ಒಳ್ಳೊಳ್ಳೆ ಸ್ಯಾರಿ ಕೊಡ್ತೀನಿ ಮೇಡಮ್. 2K, 500, 350 all ರೇಂಜಲ್ಲಿ ನನ್ನ ಹತ್ರ ಕಡಿಮೆ ಬಜೆಟಲ್ಲಿ ಗಿಫ್ಟ್ ಕೊಡೋಕ್ಕೆ ತುಂಬ ಒಳ್ಳೊಳ್ಳೆ ಸ್ಯಾರಿ ಕೊಡ್ತೀನಿ ಮೇಡಮ್.
ಓಕೆ,
ಏನಾರ ಕನ್ಫ್ಯೂಷನ್ ಆದರೆ ಫೋನ್ ನಂಬರ್ ಕಾಲ್ ಮಾಡಲಿ ಮೇಡಮ್. ನೋಡಿ ಮೇಡಮ್ ಸ್ಯಾರಿ ಹೇಗಿದೆ ಒಂದಕ್ಕಿಂತ ಒಂದು.
ಎಸ್, ಎಲ್ಲ ಸೂಪರ್ ಆಗಿದೆ ಸರ್. ಇದೊಂಥರ ಬ್ಯೂಟಿಫುಲ್ ಸೀರೆಗಳು. ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
ಮೇಡಮ್ 2200, 2300 ಆ ಥರ ಬರುತ್ತೆ.
ಹ್ಞೂ ಓಕೆ,
1/6 ಇದೆ.
ಹ್ಞೂ
ಕಸ್ಟಮರ್ ಬಂದರೆ ಸೆಲೆಕ್ಷನ್ ಮಾಡಿದ್ರೆ ಒಳ್ಳೊಳ್ಳೆ ಸ್ಯಾರಿ ಕೊಡ್ತೀನಿ ಮೇಡಮ್.
ಓಕೆ.
ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಾ? ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯಿತಾ? ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ದೊಡ್ಡ ಬಾರ್ಡ್ರ್ ಇದೆ, ಸಣ್ಣ ಬಾರ್ಡ್ರ್ ಇದೆ, ಸಿಂಪಲ್ ಆಗಿರೋ ಸೀರೆಗಳು ಬೇಕಂದ್ರೂ ಅದು ಕೂಡ ಅವೈಲಬಲ್ ಇದೆ.
ನೋಡಿ pastel colour madam,
grand collections ಕೂಡ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ pastel collection.
2800,
Wow, super ಆಗಿದೆ ಸರ್.
35 ಇದೆ.
ಹಾಂ
ರಿಟೇಲ್ ಕಾಸ್ಟ್ ಎಲ್ಲ 3,500 4,000 ಇದೆ.
ಹಾಂ
ಹೋಲ್ಸೇಲ್ ಪ್ರೈಸ್ ಬಂದು 2800 ಹಾಕ್ಕೊಡ್ತೀವಿ.
ಹಾಂ ಸರ್,
ಇದು ವೆಡ್ಡಿಂಗ್ ಕಲೆಕ್ಷನ್ ಆಗಲೇ 1500 ನೋಡ್ರಲ್ಲ ಟಿಶ್ಯೂ ಸ್ಯಾರಿ.
ಹೌದು.
ಇದು ಟಿಶ್ಯೂ ಅಲ್ಲೇ ಇದು 3200 ರೂಪಾಯಿ ಬೀಳುತ್ತೆ.
ಹ್ಞೂ 3200. ಓಕೆ,
ಹ್ಞೂ ಸ್ಯಾರಿ ನೋಡಿ,
ಗ್ರ್ಯಾಂಡ್ ಆಗಿದೆಯೇ?
ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದೇನಾದ್ರೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್.
ಹ್ಞೂ
ಟಿಶ್ಯೂ ಸ್ಯಾರಿ ಹೆಂಗೆ ಮೇಡಮ್ 600 ಸ್ಟಾರ್ಟ್ ಆಗುತ್ತೆ.
ಹ್ಞೂ
ನನ್ನ ಹತ್ರ 10,000 ರೂಪಾಯಿವರೆಗೂ ಸಿಗುತ್ತೆ ಟಿಶ್ಯೂ ಅಲ್ಲಿ. ಬಟ್ ಕ್ವಾಲಿಟಿ ಒಂದೊಂದು ಒಂದೊಂದು ಥರ ಬರುತ್ತೆ.
ಹ್ಞೂ
ಟಿಶ್ಯೂ ಅಲ್ಲಿ ಇದು ಡಿಫ್ರೆಂಟ್ ಆಗಿದೆ. 3100. ಇದು ಕ್ವಾಲಿಟಿ ಹಿಡಿದು ನೋಡಿ ಹೇಗಿದೆ, ಪ್ಯೂರ್ ಮಿಕ್ಸ್ ಬರುತ್ತೆ, ಕ್ವಾಲಿಟಿ ಹೆವಿ ಬರುತ್ತೆ ಇದೆಲ್ಲ.
ಗ್ರ್ಯಾಂಡು ಹೆವಿ ಬರುತ್ತೆ. ಓಕೆ,
ನೋಡಿ ಇದು 2800 ಟಿಶ್ಯೂ ಅಲ್ಲಿ ಮೇಡಮ್.
ಹಾಂ
2400 ರೂಪಾಯಿ ಇದೆಲ್ಲ ಟಿಶ್ಯೂ ಅಲ್ಲಿ. 2800 ಬರುತ್ತೆ ನೋಡಿ ಮೇಡಮ್.
ಓಕೆ, ಕಲರ್ ಸೂಪರ್ ಆಗಿದೆ ಇದನ್ನು.
ಹಾಂ ಮೇಡಮ್, ಇದು ಅಷ್ಟೇ 2400
ಹಾಂ
ನೋಡಿ ಮೇಡಮ್. ಇದು ಪ್ಯೂರ್ ಮಿಕ್ಸ್ ಬರುತ್ತೆ ಟಿಶ್ಯೂ ಅಲ್ಲಿ, ಇದು ಕೂಡ ಚೆನ್ನಾಗಿದೆ. ಎಲ್ಲ ಮೇಡಮ್ ಅವರೇಜ್ 3000, 3200ಗೆ ಇದರಲ್ಲಿ ಒಳ್ಳೊಳ್ಳೆ ಸ್ಯಾರಿ ಸಿಕ್ಬಿಡುತ್ತೆ ಟಿಶ್ಯೂ ಸ್ಯಾರಿಯಲ್ಲಿ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಾ? ಯಾರಿಗಾದ್ರೂ ಈ ವೆರೈಟೀಸ್ ಇಷ್ಟ ಆಯಿತಾ?
ನೋಡಿ ಮೇಡಮ್, ಇದು ಕೂಡ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ.
ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಸ್,
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್ಸ್ ಎಲ್ಲ.
ಹಾಂ ಹಾಂ
ಎಲ್ಲ ರೇರ್ ಕಲರ್ ಕಾಂಬಿನೇಷನ್ ಮೇಡಮ್. ನೋಡಿ ಮೇಡಮ್, ಇದು ಕೂಡ ಅಷ್ಟೇ ಡಿಫ್ರೆಂಟ್ ಕಾಂಬಿನೇಷನ್ ಮೇಡಮ್. ಇದು ಏನು 2800 3000ಲ್ಲಿ ನೋಡಿದ್ದೀರಾ, ಅದರಲ್ಲೇ ಈ ಥರ ಈಗ ಟ್ರೆಂಡ್ ಬರ್ತಾ ಇದೆ.
ಹೌದು. ಹ್ಞೂ
ಈಗ ಕಾಂಜೀವರಂ ಸ್ಟೈಲ್ಗೆ ಹೋದ್ರೆ ಈ ಥರ ಈಗ ಮೂವಿಂಗ್ ಇದೆ ಮೇಡಮ್.
ಹಾಂ ಓಕೆ,
ಕಾಂಜೀವರಮಲ್ಲಿ ಪ್ಯೂರ್ ಕಾಂಬಿನೇಷನ್ ಏನು ಬರುತ್ತೆ ಮೇಡಮ್ ಅದೇ ಥರ ಬರುತ್ತೆ ನೋಡಿ.
ಹ್ಞೂ ಅಯ್ಯೋ ಸರ್, ಸಾಫ್ಟ್ ಆಗಿದೆಯಲ್ಲ ಸೀರೆ.
ಹಾಂ ಮೇಡಮ್, ಆರಾಮಾಗಿ ರಿಸೆಪ್ಷನ್ ಕೊಡ್ಬೋದು.
ಓಕೆ.
ಗ್ರ್ಯಾಂಡಾಗಿ ಬರುತ್ತೆ. ಬ್ಲೌಸ್ ಕೂಡ ಗ್ರ್ಯಾಂಡಾಗಿದೆ.
ಹಾಂ ಹಾಂ
ಇದೆಲ್ಲ ರಿಸೆಪ್ಷನ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನೋಡಿ ಮೇಡಮ್, ಇದೇಗಿದೆ colour combination, rare colour combination.
S,
ಸ್ಯಾರಿದೆಲ್ಲ ವೇರಿಂಗಲ್ಲಿ ತುಂಬ ಚೆನ್ನಾಗಿದೆ. ನೋಡಿ ನೋಡಿ ಮೇಡಮ್,
ತುಂಬ ಗ್ರ್ಯಾಂಡ್ ಆಗಿದೆ ಫ್ರೆಂಡ್ಸ್. ಸೀರೆ ಸಾಫ್ಟ್ ಆಗಿದೆ ಮೇಯ್ನ್ ಆಗಿ.
ಇದರಲ್ಲಿ ಆಲ್ಮೋಸ್ಟ್ ಎಲ್ಲೇ ಹೋಗಿ ಡಾರ್ಕ್ ಶೇಡೇ ಕೊಡ್ತಾರೆ ಮೇಡಮ್.
ಹ್ಞೂ
ಇದರಲ್ಲಿ ನನ್ನ ಹತ್ರ 8 ಕಲರ್ ಕೊಡ್ತೀನಿ, ಎಲ್ಲ ಹೊಸ ಹೊಸ ಕಲರ್ಸೇ ಕೊಡ್ತೀನಿ.
ಪೇಸ್ಟಲ್ ಶೇಡ್ಸು ಇದೆ. ಓಕೆ.
ಪೇಸ್ಟಲ್ ಕಲರ್ಸ್ ಬೇಕಾ ಕೊಡೋರಿಗೆ ಗ್ರ್ಯಾಂಡಾಗಿ ಅದು ಕೂಡ ಕೊಡೋಣ.
ಹ್ಞೂ
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ನೋಡಿ ಮೇಡಮ್, ನೋಡಿ ಮೇಡಮ್, ಕಲರ್ ಕಾಂಬಿನೇಷನ್ ಇದೆ. ಈ ಪ್ಯೂರ್ ರೇಷ್ಮೆ ಸೀರೆಯಲ್ಲಿ 20,000 ಕೊಟ್ರೇನು ಈ ಥರ ಕಲರ್ ಕಾಂಬಿನೇಷನ್ ಸಿಗಲ್ಲ.
ಹ್ಞೂ ಹೌದು,
ನೋಡಿ ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ ಮೇಡಮ್.
ಗ್ರ್ಯಾಂಡ್ ಆಗಿದೆ ಸರ್, ಸೂಪರ್.
ಮದುವೆಗಳಿಗೆಲ್ಲ ಆರಾಮಾಗಿ ಇದರಲ್ಲಿ ಡಿಸೈನ್ಸ್ ತುಂಬ ಡಿಸೈನ್ಸ್ ಸಿಗುತ್ತೆ ಮೇಡಮ್.
ಓಕೆ.
ಇದರಲ್ಲೇ ನೋಡಿ ಮೇಡಮ್, ಇದರಲ್ಲಿ ನಮ್ಮ ಹತ್ರ ಹೆವಿ ರೇಟ್ ಇದೆಲ್ಲ.
ಹಾಂ,
ಕಲರ್ ಕಾಂಬಿನೇಷನ್ ಇದೆ
ವಾವ್ ವಾ, ಎಷ್ಟು ಸರ್ ಇದು?
ಕಾಂಜೀವರಮಲ್ಲಿ ತುಂಬ ಚೆನ್ನಾಗಿದೆ
ಹಾಂ, ಓಕೆ
ಮೇಡಮ್. ಇದೆಲ್ಲ 4,500 5,000 ಬರುತ್ತೆ ಡಿಸ್ಕೌಂಟ್ ಹೋಗಿ.
ಓಕೆ.
6,000 6.5 ಮಾರೋವಂಥದ್ದು.
ಹ್ಞೂ
ಈಗ ಆಫರ್ ಪ್ರೈಸ್ ಅಂತ 4.5, 4,800, 5,000ವರೆಗೂ ಬರುತ್ತೆ.
ಹ್ಞೂ
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಮತ್ತು ಕ್ವಾಲಿಟಿ ಹೆವಿ ಬರುತ್ತೆ. ಯಾಕಂದರೆ ಫೋನಲ್ಲಿ ಯಾವ ಕ್ವಾಲಿಟಿನೂ ಏನು ಹೇಳೋಕ್ಕಾಗಲ್ಲ, ಬಟ್ ಕಸ್ಟಮರ್ಸು ಡೈರೆಕ್ಟಾಗಿ ವಿಸಿಟ್ ಮಾಡ್ರೇ ಕ್ವಾಲಿಟಿ ಗೊತ್ತಾಗೋದು.
ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ.
ಯಾಕಂದರೆ 25,000 ರೂಪಾಯಿ ಸೀರೆನೂ ಹೀಗೆ ಬರುತ್ತೆ. ನಾವು ಸುಮ್ಮನೆ ಇದಕ್ಕೂ 25,000 ಹೇಳ್ಬೋದು, ಹಂಗೆ ಹೇಳೋಕ್ಕೋಗಲ್ಲ.
ಹೌದು. ಹ್ಞೂ
ಕಸ್ಟಮರ್ಸ್ ಬರಲಿ, ಒಂದು ಸಲ ಫೀಲ್ ಮಾಡಲಿ, ಅವ್ರು ಖುಷಿಯಾಗಿರೋದು ಎತ್ಕೊಂಡು ಹೋಗಲಿ.
Nice collection sir.
Colour combination ಒಂದಕ್ಕಿಂತ ಒಂದು ಡಿಫ್ರೆಂಟ್ ಮೇಡಮ್. ನೋಡಿ ಮೇಡಮ್, ಇದಾಗಿದೆ
Yes, purple combination
combination ಹೇಗಿದೆ, ಎಲ್ಲ ಅಫಿಷಿಯಲ್ ಆಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್.
ಸರ್, ಅದು ಚೆನ್ನಾಗಿದೆ.
ಪ್ರೈಸ್ ಕಡಿಮೆ ಮೇಡಮ್,
ಓಕೆ, ಅದಕ್ಕೇನೆ
ಸ್ಯಾರಿ ಚೆನ್ನಾಗಿದೆ. ಅದಕ್ಕೆ ನಾನು ತೋರಿಸ್ದೆ ಕಾಸ್ಟ್ಲಿ, ಕಾಸ್ಟ್ಲಿಯಲ್ಲಿ ಇದು ತೋರಿಸ್ಬಿಟ್ಟು ಕಾಸ್ಟ್ಲಿ ತೋರಿಸ್ಬಾರ್ದು.
ಎಲ್ಲ costly.
ಇದು ರೇಟ್ ಕಡಿಮೆ, 2,400 ರೂಪಾಯಿ madam.
Okay, super. Okay okay, nice, ಚೆನ್ನಾಗಿದೆ ಸರ್.
2-4 ಹೇಗಿದೆ ಮೇಡಮ್? ಸೇಮ್ ಇದೇ ರೀತಿ ಇದೆ. ಬಟ್ ಕಸ್ಟಮರ್ ಯಾವ್ದು ಎತ್ಕೊಂತಾರೆ ಮೇಡಮ್, ನಮ್ಮ ಶಾಪಲ್ಲಿ ಅದೇ ಹೇಳ್ತೀನಿ.
ಪ್ರೈಸ್ ಮಿಕ್ಸ್ ಮಾಡೋಣ ಅನ್ನೋದೆಲ್ಲ ಇಲ್ಲ.
ಯಾಕಂದರೆ ಮೇಡಮ್ ಇಲ್ಲೇನಾಗಿದೆ ಗೊತ್ತಾ, ಈ ಸೀರೆಗೆ ಇಷ್ಟು ಲಾಭ, ಆ ಸೀರೆಗೆ ಅಷ್ಟು ಲಾಭ ಅಂತಲ್ಲ. ನಾನು ಹೇಳೋದೇನೆಂದರೆ ರೇಟ್ ರೀಸನಬಲ್ ಕೊಟ್ಟರೆ ಕಸ್ಟಮರ್ಸ್ ಇನ್ನೊಂದು ಸಲ ಬರ್ತಾರೆ ಅಲ್ವಾ?
ಬರ್ತಾರೆ, ಕರೆಕ್ಟ್.
ರೇಟ್ ಹೆವಿ ಹೇಳ್ಬಿಟ್ರೆ ಇನ್ನೊಂದು ಸಲ ಕಸ್ಟಮರ್ಸ್ ಬರಲ್ಲ.
ಹ್ಞೂ
ರೀಸನಬಲ್ ರೇಟ್ ಇದೆ, ಇನ್ನೊಂದು ಸಲ ಬರ್ತಾರೆ ಮೇಡಮ್.
ಖಂಡಿತ ಖಂಡಿತ ಸರ್.
ಕಷ್ಟಪಟ್ಟು ದುಡಿಯೋಣ, ಎಷ್ಟು ಬೇಕೋ ಅಷ್ಟೇ ಸಾಕು ನಮಗೆ, ತುಂಬ ಲಾಭ ಬೇಡ.
<laughs>
ಕಸ್ಟಮರು ಮೂರನೇ ಫ್ಲೋರಲ್ಲಿ ಇರೋದಕ್ಕೆ ಇನ್ನೊಂದು ಸಲ ಬರೋ ಥರ ಇರಬೇಕು ವ್ಯಾಪಾರ, ಅಷ್ಟೇ ಸಾಕು ನಮಗೆ.
ಹೌದು,
ಖುಷಿಯಾರೇ ಬಂದು ತಗೊಂಡು ಹೋಗಲಿ ಮೇಡಮ್, ಅಷ್ಟು ಹೇಳೋಕ್ಕೆ ಸಾಧ್ಯ ಅಷ್ಟೇ ನಾವು.
ಖಂಡಿತ. ಓಕೆ.
ನೋಡಿ, ಯಾಕಂದರೆ ಈಗ ಅದನ್ನು 3.5 ಅಂತ ಹಾಕ್ಬೋದು ನಾವು, ಹಂಗೆ ಹಾಕಲ್ಲ.
ಹಾಂ, ಹಂಗೆ ಹಾಕಲ್ಲ.
3.5, 4, 5,000 ಅಂತ. ಅದು ರೇಟ್ ಕಡಿಮೆ, 2,400.
ಓಕೆ, ಹೇಳಿ ಸರ್.
ಮೇಡಮ್, ಇನ್ನು ಏನೇ ಶಾಪಲ್ಲಿ ಕನ್ಫ್ಯೂಷನ್ ಇದೇನು, 927 ಅಂತ ನಮ್ಮ ನಂಬರ್ ಇರುತ್ತೆ, 9738280927.
ಹಾಂ.
ಅದಕ್ಕೆ ಕಾಲ್ ಮಾಡಿ. ಎಲ್ಲೇ ಯಾರೇ ಕೆಲವ್ರು ಹೇಳ್ತಾರೆ ಶಾಪ್ ಇಲ್ಲ, ಕ್ಲೋಸ್ ಆಗಿದೆ ಅಂತಾರೆ. ಸರ್ ನಾಷ್ಟಕ್ಕೆ ಹೋಗೋರು ಬೀಗ ಹಾಕೊಂಡು ಎಲ್ಲೇ ಹೋಗೋರೆ ಅಂತ. ನಮ್ಮ ಶಾಪಲ್ಲಿ ಗೇಟ್ ಓಪನ್ ಇದ್ದೇ ಇರುತ್ತೆ. 365 ದಿವಸನೂ ಶಾಪ್ ಓಪನ್ ಇರುತ್ತೆ. ಬೆಳಗ್ಗೆ 10:30ಯಿಂದ ಹಿಡಿದು 10:45 ಓಪನ್ ಆಗುತ್ತೆ ಶಾಪು. ಸಂಜೆ 8 ಗಂಟೆವರೆಗೂ ಶಾಪ್ ಇರುತ್ತೆ ಮೇಡಮ್.
ಓಕೆ.
ಏನಾರ ಕನ್ಫ್ಯೂಷನ್ ಆದರೆ ನಮ್ಮ ನಂಬರ್ ಕಾಲ್ ಮಾಡಿ ಮೇಡಮ್.
ಹ್ಞೂ
ಲಾಸ್ಟ್ ಫ್ಲೋರಲ್ಲಿ ಬರುತ್ತೆ, ಲಾಸ್ಟ್ ಫ್ಲೋರ್ ನಮ್ಮ ಅಂಗಡಿ ಇರುತ್ತೆ.
ಹ್ಞೂ
ಯಾಕಂದರೆ ಬಿಲ್ಡಿಂಗಲ್ಲೇ 3-4 ಅಂಗಡಿ ಇದೆ, ಅದರಿಂದ ಕನ್ಫ್ಯೂಷನ್ ಆಗ್ಬೋದು.
ಹ್ಞೂ
ಏನಾರ ಇದ್ದರೆ ನಮ್ಗೆ ಕಾಲ್ ಮಾಡೋಕ್ಕೆ ಹೇಳಿ madam.
Okay, thank you so much sir.
Welcome madam, ನಮಸ್ತೆ ಮೇಡಮ್.
ನಮಸ್ಕಾರ ಸರ್.